ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಟೊಮೆಟೊ ಹಣ್ಣಿಂದು ಚಟ್ನಿ ಮಾಡೋದು ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು ಚಟ್ನಿ. ನೀವೇನದ ಹೊರಗೆ ಇಟ್ಕೊಂಡು 8 ದಿವ್ಸಗಟ್ಟಲೆ ಹೊರಗೆ ಇಟ್ಕೋಬೋದು. ಫ್ರಿಜ್ನಾಗ ಆದ್ರೆ ನಿಮ್ಗೆ ತಿಂಗಳಾನ್ಗಟ್ಲೆ ತಡೀತದೆ. ಈ ಚಟ್ನಿ ಊಟದ ಜೊತೆ ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ಬ್ರೆಡ್ಡಿಗೆ ಹಾಕಿ ಕೊಡ್ಬೋದು ಮಕ್ಕಳಿಗೆ, ಚಪಾತಿಗೆ, ಎಲ್ಲದಕ್ಕೂ ಭಾಳ ರುಚಿ ಇರ್ತದೆ. ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ ಅಂತ. ಇಲ್ಲಿ ನೋಡ್ರಿ, ನಾನು 1 ಕಿಲೋ ಏನದ ಇಲ್ಲಿ ಹಣ್ಣಾದದ್ದು ಟೊಮೆಟೊ ಹಣ್ಣು ತೊಗೊಂಡಿನಿ. ಅಂದ್ರೆ ಭಾಳ ಮೆತ್ತಗಿರಬಾರ್ದು, ಗಟ್ಟಿ ಇರಬೇಕು ಮತ್ತು ನೋಡಲಿಕ್ಕೆ ಕೆಂಪಾಗಿ ಹಣ್ಣಾಗಿರ್ಬೇಕು. ಅಂಥ ಟೊಮೆಟೊ ಹಣ್ಣನ್ನ ನಾನು ನೀರಾಗ ಹಾಕ್ಕೊಂಡು ಸ್ವಚ್ಛಾಗಿ ಎಲ್ಲನೂ ತೊಳ್ಕೊಂಡಿನಿ. ತೊಳ್ಕೊಂಡ ಮೇಲೆ ಏನದ ಇವನ್ನ ಒಂದು ಬಸಿ ಬುಟ್ಟಿಗೆ ಬಸಿ ಹಾಕೋಣ. ಇಲ್ಲೇನದ ಹಣ್ಣೆಲ್ಲ ತೊಳ್ಕೊಂಡ್ಮೇಲೆ ಒಂದು ಬಸಿ ಬುಟ್ಟಿಗೆ ಇಲ್ಲೇ ನಾನು ಎಲ್ಲ ನೀರು ಹೋಗಲಿಕ್ಕೆ ಹಾಕ್ಕೊಂಡಿನಿ. ಮತ್ತು ಇದು ನೀರೆಲ್ಲ ಹೋದ್ಮೇಲೆ ಸ್ವಲ್ಪ ಕಾಟನ್ ಬಟ್ಟೆಲಿ ಏನದ ಸ್ವಚ್ಛಾಗಿ ನೀರಿಲ್ಲಾರ್ದಂಗೆ ಒರೆಸ್ಕೋಬೇಕಾಗ್ತದೆ. ಈಗ ಇವು ಟೊಮೆಟೊ ಹಣ್ಣನ್ನದ ಹೆಚ್ಚುಗೋಣ. ಹೆಚ್ಚುಕೊಳ್ಳೋದಾದ್ರೆ ಇನ್ನು ಭಾಳ ಸಣ್ಣ ಏನು ಬೇಡ, ಒಂದ್ರೊಳಗೆ ಎರಡು ತುಂಡು ಮಾಡ್ಕೊಂಡ್ರೆ ಸಾಕಾಗ್ತದೆ. ಹಿಂಗೆ ಮಾಡಿಕೊಂಡು ಹಿಂದಿಂದ ಏನದ ತುಂಬ ತಕ್ಕೋಣ. ಎಲ್ಲನೂ ಏನದ ಹಿಂಗೆ ಹೆಚ್ಕೊಂಬರ್ತೇನೆ. ಈಗಿಲ್ಲೇ ಗ್ಯಾಸ್ ಹೊತ್ತಿಸಿ ಒಂದು ಬುಟ್ಟಿ ಇಟ್ಕೊಂಡಿನಿ. ಇದಕ್ಕೇನದ ಅರ್ಧ ಬಟ್ಲದಷ್ಟು ಇಲ್ಲೇ ಸಾಸಿವೆ ಹಾಕೊಳಿಕತ್ತೀನಿ. ಈಗ ಇದಕ್ಕೆ ಕಾಲು ಬಟ್ಲದಷ್ಟು ಮೆಂತ್ಯ ಹಾಕೊಳಿಕತ್ತೀನಿ. ಅಂದ್ರೆ ಅರ್ಧ ಬಟ್ಲು ಸಾಸಿವೆ, ಕಾಲು ಬಟ್ಲದಷ್ಟು ಮೆಂತ್ಯ ಹಾಕ್ಕೊಂಡಿನಿ. ಇದೇನದ ಎರಡನ್ನೂ ಚಲೋತ್ನಾಗ ಕೆಂಪಗೆ ಹುರ್ಕೋಬೇಕಾಗ್ತದೆ. ಇಲ್ಲಿ ಸಾಸಿವೆ ಮತ್ತು ಮೆಂತ್ಯ ಎರಡು ಕೆಂಪಗೆ ಹುರಿದಾವ ಮತ್ತು ಘಮ ಬರ್ಲಿಕತ್ತದ. ಈಗ ಇದನ್ನೇನದ ಒಂದು ಬುಟ್ಟಿ ತಕ್ಕೋಣ. ಇಲ್ಲಿ ಗ್ಯಾಸ್ ಹೊತ್ತಿಸಿ ಅದ ಬುಟ್ಟಿನ ಏನದ ಇಟ್ಕೊಂಡಿನಿ. ಈಗ ಇದಕ್ಕೆ ಎಣ್ಣೆ ಹಾಕೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏನದ ಅರ್ಶಿನ ಪುಡಿ ಹಾಕೋಣ. ಈಗ ಇದಕ್ಕೆ ಹೆಚ್ಚಿಕೊಂಡಿವೆಲ್ಲ ಆ ಟೊಮೆಟೊ ಏನದ ಇದಕ್ಕೆ ಹಾಕೋಣ ಎಲ್ಲಾನು. ಇಲ್ಲೇ ಸಣ್ಣ ಉರಿ ಒಳಗೆ ಇದನ್ನು ಮ್ಯಾಲೆ ಮುಚ್ಚಿ ಬೇಯಿಸ್ಕೋಬೇಕು. ಮತ್ತು ನಡು ನಡುವೆ ಏನದ ಇದನ್ನು ಮತ್ತೆ ಕೈ ಆಡ್ಸ್ಕೋತ ಇರ್ಬೇಕಾಗ್ತದೆ. ಈಗೊಮ್ಮೆ ಮುಚ್ಚಳ ತೆಗೆದು ಏನದ ನಡುವೊಮ್ಮೆ ಕೈ ಆಡ್ಸ್ಕೋಣ ಎಲ್ಲಾನು. ಅಂದ್ರೆ ಎಲ್ಲ ಕಡೆ ಚಲೋತ್ನಂಗೆ ಏನದ ಬೇಯ್ಕೋತಾವು. ಇಲ್ಲೇ ಮತ್ತೆ ಮ್ಯಾಲೆ ಮುಚ್ಚಿ ಏನದ ಸಣ್ಣ ಉರಿ ಒಳಗೆ ಬೇಯಿಸ್ಕೋಣ. ಇದು ನೋಡ್ರಿ, ಟೊಮೆಟೊ ಏನದ ಸಿಪ್ಪಿ ಬಿಡ್ಲಿಕ್ಕತ್ತಾವೆಲ್ಲ ಹಿಂಗೆ ನೋಡ್ರಿ, ಅಗದಿ ಸರಳಾಗಿ ಸಿಪ್ಪಿ ಬಿಡ್ತಾವೆ. ಇದೇನನ್ನೋದು ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇದು ಪೂರ್ಣ ತಣ್ಣಗಾಗಿಂದ ಅಷ್ಟು ಸಿಪ್ಪಿ ತಕ್ಕೊಂಡು ಏನದ ಮಿಕ್ಸರ್ನೊಳಗೆ ರುಬ್ಕೋಣ ಅಂತ. ನೋಡ್ರಿ, ಸಿಪ್ಪಿ ತಾವ ಬರ್ತಾವೆ, ಅಗದಿ ಸರಳಾಗಿ ಏನದ ಹಿಂಗೆ ಬಂದ್ಬಿಡ್ತದೆ.
ಇಲ್ಲಿ ಜಾರ್ಗೇನದ ನಾನು ಹುರ್ಕೊಂಡಂಥ ಮೆಂತೆ ಮತ್ತು ಸಾಸಿವೆನ ಹಾಕ್ಕೊಂಡು ಸಣ್ಣಗೇನದ ಇದನ್ನು ಪುಡಿ ಮಾಡ್ಕೋಬೇಕಾಗ್ತದೆ. ಇದು ಪೂರ್ಣ ತಣ್ಣಗಾಗ್ಯದ. ಮತ್ತು ನೋಡಿರಿ, ಸಿಪ್ಪಿ ಎಲ್ಲ ಏನದ ನಾನು ಹಿಂಗೆ ತೊಗೊಂಡಿನಿ, ಅದು ಬಂದೇ ಬಿಡ್ತದೆ ನಿಮಗೆ. ಇದೇನದ ಜೋರು ಉರಿ ಇಟ್ಟು ನಾವು ಬೇಯಿಸ್ಕೊಂಡಾಗ ಎಣ್ಣೆ ಹಾಕಿ ಹಿಂಗೆ ಸಿಪ್ಪಿ ಹೊರಬರ್ತದೆ. ಸಿಪ್ಪಿ ಎಲ್ಲ ತೊಗೊಂಡು ಈಗ ದಿನದ ಮಿಕ್ಸರ್ ಜಾರಿಗೆ ಹಾಕೋಣ. ಇಲ್ಲಿ ಮಿಕ್ಸರ್ ಜಾರ್ ತೊಗೊಂಡು ನಾನು ಈಗ ಇದಕ್ಕೇನದ ಹಾಕೋಣ ನೋಡಿರಿ. ಈಗ ರುಬ್ಕೊಂಬಂದೆ ನೋಡಿರಿ. ಈಗ ಇದಕ್ಕೇನದ ಒಗ್ಗರಣೆ ಹಾಕೋಣ. ಇಲ್ಲೇ ಬುಟ್ಟಿ ಕಾದದ, ನಾ ಎಣ್ಣೆ ಹಾಕೊಳಕತ್ತೀನಿ. ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗ್ತದೆ. ಅಂದ್ರೆ ಏನದ ಚಟ್ನಿ ರುಚಿನೂ ಆಗ್ತದೆ ಮತ್ತು ನಿಮ್ಗೆ ಒಂದು 5-6 ದಿವಸ ಏನದ ತಡೀತದೆ ಚಟ್ನಿ. ನೋಡಿರಿ, ಎಣ್ಣೆ ಹಾಕ್ಕೊಂಡಿನಿ ಅಂದರೆ ನಾನು ದೊಡ್ಡ ಸೌಟಲ್ಲೇ 2ರಿಂದ 3 ಸೌಟಿನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಇಲ್ಲ ನಾನು 1 ಚಮಚದಷ್ಟು ಹವೀಜನ ಹಿಂಗೆ ತರಿ ತರಿಯಾಗಿ ಜಜ್ಕೊಂಡಿನಿ, ಹಾಕ್ಲಿಕತ್ತೀನಿ. ಈಗ ಇಲ್ಲೇ ಹಿಂಗೆ ಹಾಕೊಳಕತ್ತೀನಿ. ಈಗ ಇದೇನು ರುಬ್ಬಿದ್ದು ನಾವು ಟೊಮೆಟೊ ಹಣ್ಣಿಂದ ಏನದ ಹಾಕೋಣ ಇದಕ್ಕೆ. ಇದನ್ನೇನದೊಮ್ಮೆ ಕೈಯಾಡ್ಸೋಣ. ಈಗೇನದ ಸಣ್ಣ ಉರಿಯೊಳಗೆ ಇದನ್ನು ನೀವು ಚಲೋತ್ನಾಗೆ ಕುದಿಸ್ಬೇಕಂದ್ರೆ ಪೂರ್ಣ ಗಟ್ಟಿಯಾಗಿ ಎಣ್ಣೆ ಬಿಡೋವರೆಗೂ ಏನದ ಕುದಿಸ್ಕೋಬೇಕಾಗ್ತದೆ. ಈಗ ಇದಕ್ಕೆ ಉಪ್ಪು ಮತ್ತು ಖಾರ ಹಾಕೋಣ. ಇಲ್ಲ ನಾನು ಖಾರಕ್ಕೆ 1 ಬಟ್ಲದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇಲ್ಲೇ 2 ಚಮಚದಷ್ಟು ನಾನು ಸಾಸಿವೆ ಮತ್ತು ಮೆಂತೆಯನ್ನು ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕೋಣ. ಇದನ್ನೆಲ್ಲ ನೀವು ಕೈ ಆಡಿಸ್ಕೋಣ. ಸಣ್ಣ ಉರಿಯೊಳಗೆ ಕುದಿಸ್ಕೋಬೇಕು ನೋಡ್ರಿ. ಇದು ಗಟ್ಟಿ ಆಗೋವರೆಗೂ, ಅಂದರೆ ಎಣ್ಣೆ ಎಲ್ಲ ಕಡೆ ಬಿಟ್ಟು ಗಟ್ಟಿ ಆಗ್ತದೆ. ಅವಾಗ ಏನದ ಆಫ್ ಮಾಡ್ಕೋಬೇಕಾಗ್ತದೆ. ಅಂದ್ರೆ ನಿಮಗೆ ಚಟ್ನಿ ಭಾಳ ದಿವಸ ತಾಳ್ಕಿ ಬರ್ತದೆ. ಚಲೋತ್ನಾಗ ಸಣ್ಣ ಉರಿಯೊಳಗೆ ಕುದಿಸ್ಕೋಬೇಕು ಇದನ್ನು ಭಾಳ ಹೊತ್ತನ. ಈಗ ಇದಕ್ಕೇನಿದೆ ಮ್ಯಾಲೆ ಮುಚ್ಚಿ ಕುದಿಸ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಚಟ್ನಿ ಏನದ ನೀವು 15-20 ನಿಮಿಷ ಸಣ್ಣ ಉರಿಯೊಳಗೆ ನಿಧಾನ ಕುದಿಸಿದ್ರೆ ಹಿಂಗೆ ಎಣ್ಣೆ ಹೊರಬಿಡ್ತದೆ. ಮತ್ತು ನೀವು ಹೊರಗೆ ಏನದ ಇದನ್ನು 6-8 ದಿವಸ ಆರಾಮ್ ಇಟ್ಕೊಂಡು ತಿನ್ಬೋದು. ಮತ್ತು ಫ್ರಿಜ್ನಾಗ ಆದರೆ 2 ತಿಂಗ್ಳುಗಟ್ಟಲೆ ನೀವು ಆರಾಮ್ ಇಟ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಊಟಕ್ಕಂತೂ ಭಾಳ ರುಚಿ ಇರ್ತದೆ. ಮತ್ತು ಪೇಷನ್ಸಿಂದ ಇದನ್ನೇನದ ಸಣ್ಣ ಉರಿಯೊಳಗೆ ಹಿಂಗೆ ಕುದಿಸಿ ಎಷ್ಟು ನೀವು ಕುದಿಸ್ತೀರಿ ಅಷ್ಟು ತಾಳ್ಕಿ ಬರ್ತದೆ ಚಟ್ನಿ. ಮತ್ತು ಬಾಯಾಗೂ ಅಷ್ಟು ರುಚಿ ಇರ್ತದೆ, ಅನ್ನಕ್ಕಾತು ಚಪಾತಿಗೆ ಎಲ್ಲದಕ್ಕೂ. ಈಗ ನಾನೇನಿದೆ ಗ್ಯಾಸ್ ಆಫ್ ಮಾಡ್ತೀನಿ. ಇದು ಪೂರ್ಣ ತಣ್ಣಗಾದ್ಮೇಲೆ ಒಂದು ಪ್ಲಾಸ್ಟಿಕ್ ಡಬ್ಬಿ ಅಥವಾ ಗಾಜಿನ ಬಾಟ್ಲಿ ಒಳಗೆ ನೀವು ಹಾಕಿಟ್ಕೊಂಡು ಸ್ಟೋರ್ ಮಾಡ್ಕೋಬೋದು ಇದನ್ನು.
ಇದು ನೋಡ್ರಿ, ಆರಿದ ಮೇಲೆ ಹಿಂಗೆ ಎಣ್ಣೆ ಬಿಟ್ಟದಿಲ್ಲ ಚಟ್ನಿ. ಈಗೇನದ ಇದು ಪೂರ್ಣ ತಣ್ಣಗಾಗಿದ್ಮೇಲೆ ಇದನ್ನೇನದ ಒಂದು ಗಾಜಿನ ಬಾಟ್ಲಿ ಒಳಗೆ ಅಥವಾ ಒಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿ ನೀವೇನದ ಹೊರಗೆ ಇಟ್ಕೊಂಡ್ರೆ ಒಂದು 7ರಿಂದ 8 ದಿವಸ ನೀವು ಹೊರಗೆ ಇಟ್ಕೋಬೋದು. ಅಂದರೆ ಹಾಳಾಗ್ತದೆ, ಹೊರಗೆ ಭಾಳ ದಿವಸ ತಡೆಯಂಗಿಲ್ಲ ಇದು. 7-8 ದಿವಸ ಇಟ್ಕೋಬೇಕು. ಫ್ರಿಜ್ನಾಗ ಇಟ್ಕೊಂಡ್ರೆ ನೀವು 2ರಿಂದ 3 ತಿಂಗಳವರೆಗೂ ನೀವು ಇದನ್ನ ಫ್ರಿಜ್ನೊಳಗೆ ಇಟ್ಕೊಂಡು ತಿನ್ಬೋದು. ಹಿಂಗೆ ಟೊಮೆಟೊ ಹಣ್ಣು ಸೋವಿ ಇದ್ದಾಗ ಅಥವಾ ನಿಮ್ಗೇನಾದ್ರು ಟೊಮೆಟೊ ಹಣ್ಣು ಜಾಸ್ತಿ ಸಿಕ್ಕಾಗ ಹಿಂಗೆ ಚಟ್ನಿ ಮಾಡಿ ಇಟ್ಕೊಂಡ್ರೆ ಊಟದ ಜೊತೆ ಭಾಳ ಚಲೋ ಇರ್ತದೆ. ಮತ್ತು ಇದನ್ನ ಹಾಕೊಳ್ಳೋ ಮುಂದೆ ಏನಾದ್ರು ನೀವು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚು ಹಾಕೋಬೋದು. ಇಲ್ಲ ನಿಮಗೆ ಬೆಳ್ಳುಳ್ಳಿ ಬೇಕಂತಂದರೆ ಇದನ್ನೇನು ಮಿಕ್ಸರಿಗೆ ಹಾಕ್ತಿರ್ತೀರಲ್ಲ ಟೊಮೆಟೊ ಹಣ್ಣು, ಅವಾಗೂ ಬೆಳ್ಳುಳ್ಳಿ ಹಾಕೋಬೋದು. ಇಲ್ಲಾಂದರೆ ಒಗ್ಗರಣೆ ಒಳಗೂ ಹಿಂಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಾಂದರೆ ಹಿಂಗೆ ಹಿಂಗಿಂದಾದ್ರೂ ಚಟ್ನಿ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಊಟದ ಜೊತೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.